ನಾವಿವಾಗ ಇದ್ದೀವಿ ಇಂಡಿಯಾದ ಓಲ್ಡೆಸ್ಟ್ ಟೌನ್ ಕಾಶಿಯಲ್ಲಿ. ಸೊ ಕಾಶಿ ಮೂರು ಗಂಟೆಗೆ ಬಂದಿದ್ದು ನಾವು. ಫೈನಲಿ ರೂಮ್ ಮಾಡಿದ್ದಾಯ್ತು. ಹಳೆ ಕರ್ಮಗಳ್ದೆಲ್ಲ ಇಲ್ಲಿಗೆ ಕಳೆದೋಗ್ಲಿ ಅಂತ ಹೇಳ್ಕೊಂಡು ಹೊಸ ಫ್ರೆಂಡ್. ಈ ವಾರಣಾಸಿ ಊರು ತುಂಬಾ ಹಳೇದಾದಂತ ಊರು. ಎಲ್ಲೇ ಹೋದ್ರು ಘಾಟ್ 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 ಘಾಟಿಂದಾನೇ ತುಂಬ ಹೋಗಿದೆ. ಇದನ್ನೆಲ್ಲ ರೀಲ್ಸ್ ಅಲ್ಲಿ ನೋಡಕ್ಕೆ ಇನ್ಸ್ಟಾಗ್ರಾಮು ಅದಾದ್ಮೇಲೆ ಯೂಟ್ಯೂಬಲ್ಲಿ ನೋಡ್ತಿದ್ವಿ. ದೇವ್ ಗಂಗೆಯಲ್ಲಿ ಮಿಂದು ಎದ್ದಿದ್ದು ಆಯ್ತು. ಈಗ ಈಗ ನೀವು ನೋಡ್ತೀರಾ ಹೊಸ್ದಾಗಿರೋ ಘಾಟು ನಮೋ ಘಾಟು ಇದು. ಈಗ ಎಲ್ಲ ಘಾಟ್ಗಳನ್ನ ನೋಡ್ಕೊಂಡು ರಿಟರ್ನ್ ಬಂದಿದ್ದಾಯ್ತು. ಆದ್ರೂ ಈ ಜಾಗಕ್ಕೆ ಬಂದಿದ್ದು ಹಂಡ್ರೆಡ್ ಪರ್ಸೆಂಟ್ ಫುಲ್ ವರ್ತಿತ್ತು. ಇಲ್ಲಿಗೆ ಬಂದ್ರೆ ಹೆಂಗಿದೆ ಅಂದ್ರೆ ನಂಗೆ ಇಲ್ಲಿ ಯಾರಾದ್ರೂ ಜಿಮ್ ಮಾಡೋರು ಅಪ್ಪಿ ತಪ್ಪಿನೂ ಬರೋಕ್ ಹೋಗ್ಬೇಡಿ. ಇದು ನಮ್ಮ ಮೊದಲ ಪಿಟ್ ಸ್ಟಾಪ್. ಈಗ ಬೆಸ್ಟ್ ಸ್ಟ್ರೀಟ್ ಫುಡ್ ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ.
ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ Thank you. ನೋಡಿ, ಒಂದು ಮಾತಾಡೋದೊಂದು ಬಂದ್ರೆ ಎಲ್ಲದೂ ಎಷ್ಟೊಂದು ಈಸಿ ಆಗುತ್ತೆ ಅಂದ್ರೆ. ಇವತ್ತು ವಾರಣಾಸಿಗೆ ಬಂದಿದ್ದ ಜನ ನಮ್ಮನ್ನೇ ಒಂದು ಬೇರೆ ಪ್ಲಾನ್ ಮಾಡಿ ರುಬ್ಬಿ ಬಿಸಾಕ್ಬಿಟ್ರು. ಸಾಗರಲ್ಲಿ ಒಳ್ಳೆ ಊಟ ಮಾಡಿದ್ವಿ. ಮಧ್ಯರಾತ್ರಿ ಒಂದೂವರೆಯಲ್ಲಿ ಕಾಶಿಲಿ ನಿಂತ್ಕೊಂಡು ಹೇಳ್ತೀನಿ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ನಾವಿವಾಗ ಇದ್ದೀವಿ ಇಂಡಿಯಾದ ಓಲ್ಡೆಸ್ಟ್ ಟೌನ್ ಕಾಶಿಯಲ್ಲಿ. ಕರೆಕ್ಟಾಗಿ ಟೈಮ್ ಮೂರು ಕಾಲು. ರೂಮ್ಗಳನ್ನ ಹುಡುಕ್ತಾ ಇದ್ದೀವಿ. ಆದರೆ ರೂಮ್ ಪ್ರೈಸ್ ಬಂದ್ಬಿಟ್ಟು ನಾಲ್ಕು ಸಾವಿರ, ಐದು ಸಾವಿರ ಟ್ವೆಲ್ ಅವರ್ಸ್ಗೆ. ಸೊ ಕಾರ್ನ ಒಂದು ಹತ್ರ ಪಾರ್ಕ್ ಮಾಡಿ ಹಿಂಗೆ ನದಿ ಹತ್ರ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಒಂದು ವಾರದ ಮುಂಚೆ ಗೊತ್ತಿರಲಿಲ್ಲ ನಾವು ಎಲ್ಲಿಗೆ ಹೋಗ್ತೀವಿ, ಕಾಶಿಗೆ ಬರ್ತೀವಿ, ಕುಂಭಮೇಳ ನೋಡ್ತೀವಿ ಅಂತ. ಬಟ್ ಇವತ್ತು ಇಲ್ಲಿದ್ದೀವಿ. ನಾವು ಅಂದ್ಕೊಂಡ್ರೆ ಬರೋಕ್ಕಾಗಲ್ಲ, ಎಲ್ಲ ಅವನು ಕರೆಸ್ಕೋಬೇಕು. ಒಂಥರ ಖುಷಿ ಇದೆ. ಸೊ ಕಾಶಿ ಮೂರು ಗಂಟೆಗೆ ಬಂದಿದ್ದು ನಾವು. ಬೆಳಗ್ಗೆ ಏಳು ಗಂಟೆಗೆ ಕಾರಿಂದ ಎದ್ದು ಹೊರಗೆ ಬಂದು ರೂಮ್ನ ಹುಡ್ಕೋಣ ಅಂತ ಹೊರಟಿದೀವಿ. ರೂಮ್ ಎಷ್ಟಕ್ಕೆ ಸಿಗತ್ತೆ ಗೊತ್ತಿಲ್ಲ. ಹೋಗಿ ರೂಮ್ನ ಮಾಡಿ ಸ್ನಾನದ ಕಡೆ ಹೊರಡೋಣ. ಫೈನಲಿ ರೂಮ್ ಮಾಡಿದ್ದಾಯ್ತು. ಲಗೇಜ್ ಇಡೋಕ್ಕೆ ನಮ್ಮ ಚೆಕಿನ್ ಇರೋದು ಹನ್ನೊಂದು ಗಂಟೆಗೆ. ಸೊ ಲಗೇಜ್ನ ಇಟ್ಬಿಟ್ಟು ಓನರ್ ತುಂಬ ಫ್ರೆಂಡ್ ಇದ್ದಾರೆ. ನಾನು ಮಾಡಿರೋ ರೂಮ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೀವೇನಾದರೂ ಕಾಶಿಗೆ ಬಂದರೆ ಆರಾಮಾಗಿ ಮಾಡ್ಬೋದು. ಫ್ಯಾಮಿಲಿಗೆ ಹೇಳಿ ಮಾಡಿಸ್ದಂಗಿದೆ ಈ ರೂಮು. ಆಮೇಲೆ ಅವರೇ ತುಂಬ ಗೈಡ್ ಕೊಟ್ಟರು. ಸೊ ಲಗೇಜ್ನೆಲ್ಲ ಇಟ್ಬಿಟ್ಟು ಈಗ ನಾವು ಸ್ನಾನಕ್ಕೆ ಹೋಗ್ತಿದ್ವಿ. ನೆಕ್ಸ್ಟ್ ಇಲ್ಲಿಂದ ಸ್ನಾನ ಮಾಡಿ ದರ್ಶನ ಮುಗಿಸ್ಕೊಂಡು ಹಳೆ ಕರ್ಮಗಳ್ದೆಲ್ಲ ಇಲ್ಲಿಗೆ ಕಳೆದೋಗ್ಲಿ ಅಂತ ಹೇಳ್ಕೊಂಡು ಬರ್ಬೋದು. ಹೋಗೋಣ. ಸೊ ಇದು ನಮ್ಮ ಇಬ್ಬರು ಹೊಸ ಫ್ರೆಂಡ್ಸು, ಆಕಾಶ್ ಪಾಟೀಲ್ ಅವ್ರ ಕಡೆಯಿಂದ ಆಗಿರೋರು. ಇವ್ರ ಹೆಸರು ಬಂದ್ಬಿಟ್ಟು ಗೌರೀಶು, ಅವ್ರ ಹೆಸರು ಬಂದ್ಬಿಟ್ಟು ನಿತಿನ್ನು. ಏನಂತೀರಪ್ಪ ಕಾಶಿ ಬಗ್ಗೆ? ಟ್ರಿಪ್ಪು ಈಗ ಶುರು ಆಗಿದೆ. ಎರಡು ದಿನ ಟ್ರಾವೆಲಿಂಗ್ ಅಲ್ಲೇ ಹೋಗಿದೆ. ಓವರ್ ನೈಟು ಡೇ ಎಲ್ಲ ಸೇರ್ಸಿ ಹೊಡೆದಿದ್ದೀವಿ. ಸೊ ಹೋಗೋಣ.
ಈ ವಾರಣಾಸಿ ಊರು ತುಂಬಾ ಹಳೇದಾದಂಥ ಊರು. ಇದ್ರ ಜೊತೆಗೆ ಇದಕ್ಕೆ ಮೂರರಿಂದ ಐದು ಸಾವಿರದ ಇತಿಹಾಸ ಇದೆ. ಹಳೆ ಮನೆಗಳು ಕೂಡ ಇಲ್ಲಿದೆ ಅಂತ ಪುರಾವೆಗಳು ಹೇಳ್ತವೆ. ಬಟ್ ಆದ್ರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇದಕ್ಕೆ ವಾರಣಾಸಿ ಹೆಸರು ಬಂತು. ಕಾಶಿ ಹಾಗೂ ಬನಾರಸ್ ಅಂತ ಕೂಡ ಕರೀತಾರೆ. ಇದು ಗೂಗಲಲ್ಲಿ ಸಿಕ್ಕಿರೋ ಇನ್ಫಾರ್ಮೇಶನ್ ನನಗೆ. ಇನ್ನೂ ಜಾಸ್ತಿ ಇದೆ, ಬೇಕಂದ್ರೆ ಹೋಗಿ ಗೂಗಲ್ ಮಾಡಿ ನೋಡಿ. ಇಷ್ಟನ್ನು ನಾನು ಅಷ್ಟೇ ಹೇಳ್ಬೋದು. ಸೊ ಕಾಶಿ ಹತ್ರ ಬಂದ್ವಿ. ರೋಡ್ಗಳಲ್ಲಿ ನಡ್ಕೊ ಬರ್ತಾ ಅನ್ಸಿದ್ದೊಂದೇ, ಒಳ್ಳೆ ದೇವಸ್ಥಾನ ಜಾಗ ಅಂತಾರೆ, ತುಂಬಾ ಜನ ಲಕ್ಷಾಂತರ ಜನ ಬರ್ತಾರೆ. ಏರಿಯಾನ ಒಂಚೂರು ಕ್ಲೀನಾಗಿ ಇಡ್ಬೋದು ಅನ್ಸುತ್ತೆ. ತುಂಬಾ ಡರ್ಟಿ ಸ್ಮೆಲ್ ಆಗಿತ್ತು ನನ್ಗನ್ಸಿದ್ದು. ಈಗ ಸ್ನಾನಕ್ಕೆ ಹೋಗ್ತಾ ಇದೀವಿ. ಎಲ್ಲೇ ಹೋದ್ರು ಘಾಟ್ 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 ಘಾಟಿಂದಾನೇ ತುಂಬ ಹೋಗಿದೆ. ಸೊ ನೀವೇನ್ ನೋಡ್ತೀರಾ, ಇದು ಹಸಿ ಘಾಟ್ ಅಂತಾರೆ. ನಾವಿವಾಗ ಇಲ್ಲಿಗೆ ಸ್ನಾನಕ್ಕೆ ಬಂದಿರೋದು. ಕ್ರೇಜಿ. ಇದನ್ನೆಲ್ಲ ರೀಲ್ಸ್ ಅಲ್ಲಿ ನೋಡಕ್ಕೆ ಇನ್ಸ್ಟಾಗ್ರಾಮು ಅದಾದ್ಮೇಲೆ ಯೂಟ್ಯೂಬಲ್ಲಿ ನೋಡ್ತಿದ್ವಿ. ದೇವ್ರು ರಿಯಲ್ ಆಗಿ ಕಳಿಸ್ಕೊತಾನೆ ಅಂತ ಗೊತ್ತಿರ್ಲಿಲ್ಲ, ಕರೆಸ್ಕೊಂಡವನೆ. ಎಲ್ಲ ದೇವ್ರದು ನಮ್ದೇನಿದೆ ಆದಂಗಾಗ್ಲಿ ಮಾದಪ್ಪನ ಜಾತ್ರೆ ಅಂತೀವಲ್ಲ ಹಂಗೆ ದೇವ್ರು ಎಲ್ಲಿ ಕರ್ಕೊಬರ್ತಾನೆ ಅಲ್ಲಿಗೆಲ್ಲ ಹೋಗ್ಬೇಕು, ಹೋಗೋಣ. ನಾವೇನ್ ಇವಾಗ ಬಂದ್ವಿ ಹಸಿ ಘಾಟ್ಗೆ ಸ್ನಾನ ಮಾಡಕ್ಕೆ. ಈ ಸೈಡ್ ಅಷ್ಟು ಕ್ಲೀನ್ ಇಲ್ಲ, ಯಾವುದೇ ಕಾರಣಕ್ಕೂ ಅಷ್ಟು ಕ್ಲೀನ್ ಇಲ್ಲ. ಇಲ್ಲಿಂದ ಮಂದಿರಗಳಿಗೆ ಬೋಟ್ಗಳು ಹೋಗ್ತಾ ಇದಾವೆ ಅವಾಗ ಅವಾಗ. ಎಲ್ಲದೂ ಚೆನ್ನಾಗಿದೆ, ಬಟ್ ಆದ್ರೆ ಸ್ನಾನ ಮಾಡಕ್ಕೆ ಇಲ್ಲಿ ತುಂಬಾ ಅಷ್ಟು ಅನ್ಸಲ್ಲ, ಫೀಲ್ ಮಾಡ್ಸಲ್ಲ. ಸೊ ಇದನ್ನ ದಾಟ್ ಆ ಕಡೆ ಹೋದ್ರೆ ಒಂಚೂರು ಕ್ಲೀನ್ ಆಗಿದೆ, ಚೆನ್ನಾಗಿದೆ. ಅಲ್ಲಿಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರೋಣ ಅಂತ. ಜಾಕೆಟ್ ಹಾಕೊಂಡು ಕುತ್ಕೊಳ್ಳಿ, ಯಾರು ನಿಲ್ಬೇಡಿ ಅಂದ್ರು. ಸೊ ನಾವೊಂದು ಬೋಟ್ನ ತಗೊಂಡ್ವಿ. ಇದಕ್ಕೆ ನಾವು ಕೊಟ್ಟಿದ್ದು ಮೂರು ಸಾವಿರದ ಇನ್ನೂರು ರೂಪಾಯಿಗಳು. ಆ ಕಡೆ ಹೋಗಿ ಸ್ನಾನ ಮಾಡಿ ಯಾರೋ ಬರೋ ಎಲ್ಲ ಘಾಟ್ನ ನೋಡ್ಕೊಂಡು ಬರೋಕ್ಕೆ. ಇವರು ಈಗ ನಮ್ಮ ಲೋಕಪಾಲ್ ಇರ್ತಾರೆ ಅಣ್ಣ, ಇವರೇ ನಮ್ಮನ್ನ ಕರ್ಕೊಂಡು ಹೋಗೋರು. ಪ್ರೈವೇಟಾಗಿ ತೊಗೊಂಡಿದ್ದೀವಿ, ನೋಡೋಣ ಹೇಗಿರತ್ತೆ. ಸೊ ಈಗ ಸ್ನಾನ ಮಾಡೋ ಡೆಸ್ಟಿನೇಷನ್ನ ರೀಚ್ ಆಗಿದ್ದೀವಿ. ಗಂಗಾ ನದಿಯಲ್ಲಿ ಒಳ್ಳೆ ನೀರಿನಲ್ಲಿ ಸ್ನಾನ ಮಾಡಿ ನಮ್ಮ ಮನಸ್ಸನ್ನು ಮನಸ್ಸಿನ ಶುದ್ಧಿ ನಾವೇ ಮಾಡ್ಕೋಬೇಕು, ದೇಹ ಶುದ್ಧಿ ಇಲ್ಲಾಗತ್ತೆ ಅಂತ ಹೇಳ್ತಾ ಈಗ ಇಳಿಯೋಣ ಕೆಳಗೆ.
ಎಲ್ಲ ಶುದ್ಧಿ ಆಗತ್ತೆ ಅಂತಾರೆ.
ಅಕ್ಷಯ್, ಮನ್ಸು ಶುದ್ಧಿ ನಾವು ಮಾಡ್ಕೋಬೇಕು, ದೇಹ ಶುದ್ಧಿ ಇಲ್ಲಾಗುತ್ತೆ ಅಷ್ಟೇ.
ಹೌದು,
ಏನಂತೀರಿ?
ಇದೊಂದು ನಂಬಿಕೆ ಅಂತ ಹೇಳ್ಬೋದು. ಬಟ್ ಆದ್ರೂ ನಮ್ಮ ಜನ ಸರಿ ಇಲ್ಲ, ಎಂತ ನೀರನ್ನ ಹಾಳು ಮಾಡಿ ಅದನ್ನ ಒಂಟೆ.
ನೀಟಾಗಿಡಲ್ಲ.
ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ, ಭಾಷೆ ಕೂಡ ಖಾಲಿ ಖಾಲಿ ಹೀಗೆ ಆದಾಗಲೇ. ನಾನೇ ಗಂಗೆಯೋ ನನ್ನ ಒಳಗೆ ಗಂಗೆಯೋ ಅನ್ನೋ ಸಂಶಯ ಮೂಡಿದೆ ಈಗ. ದೇವರೂರಿಗೆ ನಾನೇ ದಾರಿ ಹೋಕನ ಅನ್ನೋ ಅಚ್ಚರಿಯಾಗಿರೋ ಯೋಗ. ಪುಟ್ಟ ದೋಣಿ ಒಂದು ಸುಳಿಗೆ ಸಿಕ್ಕಿಕೊಂಡ ಹಾಗಿದೆ. ಓ, ಇಂಥದೊಂದು ದಾಳಿಯನ್ನು ಜೀವ ತಾಳಬಲ್ಲದೆ.
ಗಂಗೆಯಲ್ಲಿ ಮಿಂದು ಎದ್ದಿದ್ದು ಆಯಿತು. ಈಗ ನೆಕ್ಸ್ಟು ಇಲ್ಲಿರೋ ಘಾಟ್ನೆಲ್ಲ ನೋಡಿಕೊಂಡು ಟೆಂಪಲ್ ವಿಸಿಟ್ನ ಮಾಡಿದ್ರೆ ನೆಮ್ಮದಿ. ಅದೇ ಎಷ್ಟು ಸತಿ ಹೇಳ್ತೀನಿ ಅನ್ಕೋತೀರಾ, ಏನು ಪ್ಲಾನ್ ಇಲ್ಲದೆ ಬಂದಿರೋ ಸಖತ್ ಖುಷಿ ಸಿಗ್ತಿದೆ. ಅದರಲ್ಲೂ ಅಲ್ಲಿ ಒಳಗಡೆ ಹೋಗಿ ಮೇಲ್ಗಡೆ ಬರ್ಬೇಕಾದ್ರೆ ಇದ್ದಿದ್ದು ನೆಮ್ಮದಿ, ಅದೊಂಥರ ಪೀಸ್ ಇದೆಯಲ್ಲ, ಯಾವತ್ತೂ ಇಮ್ಯಾಜ್ ಕೂಡ ಮಾಡಿರ್ಲಿಲ್ಲ ಈ ಥರ ಈ ಜಾಗಕ್ಕೆ ಬಂದು ಹಿಂಗೆ ಮಾಡ್ಬೋದು ಅಂತ. ಬಟ್ ಆದರೆ ಜನಗಳಿಗೆ ಹೇಳೋದೊಂದೇ, ಇಂಥ ಜಾಗಕ್ಕೆ ಬಂದಾಗ ಒಂಚೂರು ಕ್ಲೀನ್ನ ಮೇಂಟೈನ್ ಮಾಡಬೇಕು, ನೀಟ್ನೆಸ್ ಆಗಿ ಇಡಬೇಕು. ಇದು ನಮ್ಮದೇ ಆಸ್ತಿ, ಬೇರೆಯವ್ರದ್ದಲ್ಲ ಅಂತ ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನೀವು ನೋಡ್ತೀರಾ ಹೊಸ್ದಾಗಿರೋ ಘಾಟು ನಮೋ ಘಾಟು. ಇದು ಮಾಡಿಸಿರೋದು ಮೋದಿಯವರಂತೆ. ನಮೋ ಮೋದಿ ನಮೋ ಘಾಟ್ ಅಷ್ಟೇ, ನೋ ಕಾಮೆಂಟ್. ಬರ್ತಾ ಪ್ರತಿಯೊಂದು ಘಾಟ್ ಕೂಡ ಪ್ರತಿಯೊಂದೂ ಇಂಟ್ರೆಸ್ಟಿಂಗ್ ಆಗಿತ್ತು. ಅದರಲ್ಲಿ ಮೇಯ್ನು ಮಣಿಕರ್ಣಿಕಾ ಘಾಟು, ಅದಾದ್ಮೇಲೆ ಇನ್ನೊಂದು ಹರಿಶ್ಚಂದ್ರ ಘಾಟು, ಇವೆರಡು ಸಖತ್ತಾಗಿತ್ತು. ಮಣಿಕರ್ಣಿಕಾ ಘಾಟಿಗೆ ಹೋಗ್ಬೇಕು, ಅಲ್ಲೇ ದೇಹನ ಸುಡ್ತಿರೋದು. ಆ ದೇಹ ಅಲ್ಲಿ ಸುಡೋದು ನಿಂತಿದ್ದ ದಿನಕ್ಕೆ ಪ್ರಳಯ ಆಗತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ. ಅದಾದ್ಮೇಲೆ ಮಿಕ್ಕಿದ್ಯಾವ ಏನು ಘಾಟ್ಗಳಿದಾವೆ ಎಲ್ಲ ಒಂದೊಂದು ಫ್ಯಾಮಿಲಿಯವರು ಪರ್ಸ್ನಲ್ ಆಗಿ ಮಾಡ್ಕೊಂಡಿರೋ ಘಾಟ್ಗಳು ಅಷ್ಟೇ. ಈಗ ಎಲ್ಲ ಘಾಟ್ಗಳನ್ನ ನೋಡ್ಕೊಂಡು ರಿಟರ್ನ್ ಬಂದಿದ್ದಾಯ್ತು. ಸೊ ನಮ್ಮ ಇವತ್ತಿನ ದೇವಸ್ಥಾನಕ್ಕೆ ಒಂದು ಅಪ್ಡೇಟ್ ಬಂತು. ಏನಪ್ಪಾ ಅಂದ್ರೆ, ನಿನ್ನೆ ರಾತ್ರಿ ಮೂರು ಗಂಟೆ ಕ್ಯೂ ನಿಂತವರು ದರ್ಶನಕ್ಕೆ ಇವಾಗ ಹೊರಗಡೆ ಬಂದ್ರಂತೆ ನೋಡ್ಕೊಂಡು ದರ್ಶನ ಮುಗಿಸ್ಕೊಂಡು. ಸೊ ಇವಾಗ ಹೋಗೋವಂಥ ಧೈರ್ಯ ಯಾವುದೇ ರೀತಿಲೂ ಬರಲಿಲ್ಲ ನಮಗೆ. ಹಂಗಾಗಿ ನಾವು ಮಧ್ಯಾಹ್ನದ ಮೇಲೆ ಸಂಜೆ ಗಂಗಾ ಆರತಿ ನೋಡಿಕೊಂಡು ಒಂದೇ ಸತಿ ರಾತ್ರಿ ಒಂದು ಒಂಬತ್ತು ಗಂಟೆಗೆ ಹೋಗೋಣ ಅನ್ಕೊಂಡಿದೀವಿ. ಸೊ that ನಾಳೆ ಬೆಳಗ್ಗೆ ಹೊರಗೆ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿದೆ. ಈಗ ರೂಮ್ ಕಡೆ ಹೋಗಿ ಡ್ರೆಸ್ನ ಚೇಂಜ್ ಅಪ್ ಮಾಡ್ಕೊಂಡು ವಾಪಸ್ ಬರೋಣ. ಕ್ರೇಜಿ ಇದು. ಇದು ಮಾಡಿಬಿಟ್ರೆ ಯಾವ ಕಾರ್ಡಿಯೋನು ಬೇಡ, ಯಾವ ಇದು ಬೇಡ, ನೆಕ್ಸ್ಟ್ ಲೆವೆಲ್ ಆಗಿದೆ. ಓಕೆ, ಈಗ ವಾರಣಾಸಿ ಸ್ಟ್ರೀಟ್ನ ವಾಕ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇಲ್ಲಿ ಆಟೋಗಳು ಬರಲ್ಲ, ಗಾಡಿಗಳು ಬರೋದೇ ಕಷ್ಟ, ಇನ್ನು ಆಟೋ ಇಲ್ಲಿಂದ ಬರುತ್ತೆ. ನಮ್ಮ ಬಾಯ್ಸ್ ಕೂಡ ಇಲ್ಲೇ ಇದ್ದಾರೆ, ನೋಡ್ಬೋದು. ಹಿಂಗೆ ತಿರುಗಿಸಿದ್ರೆ ಇಲ್ಲೊಂದು ಮಂದಿರಗಳೆಲ್ಲ ಇದೆ. ರೋಡ್ ಇಷ್ಟಿಷ್ಟೇ ಸಣ್ಣ. ಹೇಗಿದೆ ಬಾಯ್ಸ್? ಬೆಂಕಿ. ಬನ್ನಿ ವಾರಣಾಸಿ ನೋಡಿ, ಬೆಂಕಿ ಇದು. ಇಷ್ಟೇ ಜಾಗ, ಕ್ರೇಜಿ ಆಗಿದೆ ಅನ್ಕೊಳ್ಳಿ. ಆದರೂ ಈ ಜಾಗಕ್ಕೆ ಬಂದಿದ್ದು ಹಂಡ್ರೆಡ್ ಪರ್ಸೆಂಟ್ ಫುಲ್ ವರ್ತಿತ್ತು. ಏನಂತೀರಿ ಶೆಟ್ಟಿ? ಏ, ಈ ವಯಸ್ಸಲ್ಲೇ ಬಂದಿರೋದು ಇನ್ನೂ ಜೋಶು, ಇನ್ನೂ ಖುಷಿ ಕೊಟ್ಟಿದೆ. ನೆಕ್ಸ್ಟ್ ಲೆವೆಲ್ ಮಾರೇ ಇದು.
ಗೋಕರ್ಣ ಹೋಗಿ
ಗೋಕರ್ಣ ಹೋಗ್ಬೋದು, ರೋಡ್ ಈ ತರ ಸಣ್ಣ ಸಿಗತ್ತೆ, ಬಟ್ ಆದ್ರೆ ಈ ತರ ಇಲ್ಲ, ಆರ್ಕಿಟೆಕ್ಚರ್ ಇಲ್ಲ ಅಲ್ಲಿ. ಈ ರೇಂಜಿಗೆ ಸಿಗಲ್ಲ, ಈ ರೇಂಜಿಗೆ ಸಿಗಲ್ಲ.
ಇರೋದ್ರಲ್ಲಿ ಅದೇ ಬೆಸ್ಟ್.
ಅದೌದು.
ಇಲ್ಲ ನಿಮಗೆ ಅದಕ್ಕಿಂತ ಕಮ್ಮಿ ಬೇಕು ಅಂದ್ರೆ ಶಿವಮೊಗ್ಗದ ಕೋಟೆ ಇಂಜಿನ್ ದೇವಸ್ಥಾನ.
ಅಷ್ಟೇ, ಅಷ್ಟು ಮಾಡ್ಬಿಡಿ. ನೋಡಿ, ನಾನು ಆಗ್ಲೇ ಹೇಳಿಲ್ವಾ ಇಷ್ಟೇ ಎಲ್ಲ ಜಾಗ ಇಲ್ಲಿ ಗಾಡಿ ಎಲ್ಲ ಬರುತ್ತೆ ಅಂತ. ಎಕ್ಸಾಂಪಲ್ ನಾನು ಹಿಂದೆ ಬರ್ತಿದೆ, ಇಲ್ಲೆಲ್ಲ ಹಿಂಗೇನೆ, ಪೇಷನ್ಸ್ ಇಲ್ಲ. ಆಮೇಲೆ ಈಗ ಮನೆಗಳನ್ನ ನಾವ್ ಹೆಂಗ್ ಕಟ್ಟಿದಾರೆ ಅನ್ನೋದು ಗೊತ್ತಿಲ್ಲ. ಇಷ್ಟಿಷ್ಟೇ ಜಾಗದಲ್ಲಿ ಮೆಟೀರಿಯಲ್ ಆದ್ರೂ ಬರಕ್ ಜಾಗ ಬೇಕು ಅಂತಾರಲ್ಲ, ಅದ್ ಹೆಂಗ್ ಬಂತೋ ಏನೋ ನಾ ಕಾಣೆ. ವಾರಣಾಸಿ ಬ್ಯೂಟಿ ಅನ್ಬೋದು, ಬೇರೆ ಇನ್ನೇನು ಹೇಳಕ್ಕಾಗಲ್ಲ. ಇಲ್ಲಿಗೆ ಬಂದ್ರೆ ಹೆಂಗಿದೆ ಅಂದ್ರೆ ನಂಗೆ ಇಲ್ಲಿ ಯಾರಾದ್ರೂ ಜಿಮ್ ಮಾಡೋರು ಅಪ್ಪಿ ತಪ್ಪಿನೂ ಬರಕ್ ಹೋಗ್ಬಿಡಿ. ಏನಂತ ಅಷ್ಟೇ, ಅಯ್ಯಯ್ಯೋ ತಿನ್ನಕ್ಕೆ ಒಂದ ಎರಡು ಐಟಮ್ ಯಾವ್ದು ತಿನ್ನೋಣ ಅಂತ ನಮ್ಗೆ ಕನ್ಫ್ಯೂಸ್ ಆಗ್ಬೇಕು.
ಹಂಡ್ರೆಡ್ ಪರ್ಸೆಂಟ್. ನಮಗೆ ಇಲ್ಲಿ ಕೇಳಿದ್ವಿ, ಕೇಳಿದ್ವಿ ನಾವು ಯಾವ್ದು ಫೇಮಸ್ ಅಂತ.
ಇನ್ನು ಒಂದೇ ರೋಡು ಎರಡು ರೋಡು ಅಷ್ಟೇ ಆಗಿರೋದು, ಕಣ್ ತುಂಬಿಲ್ಲ.
ಒಂದ್ ಫೇಮಸ್ ಇಲ್ಲ, ಹತ್ತು ಹತ್ತು ಹದಿನೈದು ಐಟಮ್ ಫೇಮಸ್ ಇದಾವೆ.
ಈಗ ಎಲ್ಲಾದು ತಿನ್ಬೇಕು ಅನ್ನಿಸ್ತಿದೆ, ಬಟ್ ಯಾವ್ದನ್ನ ತಿನ್ನೋದು ಅನ್ನೋದು ಕನ್ಫ್ಯೂಷನ್ ಅಲ್ಲಿ ಇದೆ. ತಿನ್ನೋಣ ಎಲ್ಲಾದು ಒಂದೊಂದಾದ್ರೂ ಸರಿ ತಗೊಂಡ್ ಟ್ರೈ ಮಾಡ್ಲೇಬೇಕು, ಮಾಡ್ತೀವಿ ಇದನ್ನ. ಈ ಸ್ಟ್ರೀಟ್ನ ನೆಕ್ಸ್ಟ್ ಸ್ಟೋರೀಸ್ನ ನೋಡ್ತಾ ಇರಿ, ಬರೀ ತಿನ್ನೋದೇ ಇದೆ. ವಾರಣಾಸಿ ಬಂದ್ರೆ ದೇವ್ರನ್ನ ನೋಡಿ ಎಷ್ಟು ಖುಷಿ ಪಡ್ತೀರೋ, ಗಂಗೆಲಿ ಮಿಂದು ಎದ್ಮೇಲೆ ಎಷ್ಟು ಖುಷಿ ಪಡ್ತೀರೋ, ಇಲ್ಲಿರೋ ಫುಡ್ನ ನೋಡಿನೂ ಅಷ್ಟೇ ಖುಷಿ ಪಡ್ತೀರಾ, ತಿಂದ್ಮೇಲೆ ಸ್ವರ್ಗಕ್ಕೆ ಹೋಗ್ತೀರಾ. ಆದ್ರೆ ವಾಪಸ್ ಹೋದ್ಮೇಲೆ ನಿಮ್ ಜಿಮ್ ನಿಮ್ ಎಫರ್ಟು ಕರಗ್ಸಕ್ಕೆ ನೀವೇ ಹಾಕ್ಬೇಕು ಅನ್ಸುತ್ತೆ. ಇದು ನಮ್ಮ ಮೊದಲ ಪಿಟ್ ಸ್ಟಾಪ್ ಈ ವಾರಣಾಸಿಲಿ.
ದೋ ಪ್ಲೇಟ್ दो प्लेट, दो प्लेट, दो प्लेट ಖಾಲಿ ಹೋಗಿ ಕ್ಯಾಚ್.
ನಲ್ವತ್ತು ರೂಪಾಯಿಗೆ ನಾಲ್ಕು ಪೂರಿ.
ಜಿಲೇಬಿ ನೋಡು.
ಸೈ ಶೆಟ್ರೈ. ಈಗ ಬೆಸ್ಟ್ ಸ್ಟ್ರೀಟ್ ಫುಡ್ನ ಎಕ್ಸ್ಪ್ಲೈನ್ ಮಾಡ್ತಿದಾರೆ, ಹೇಳಿ ಬಾ, ಎಲ್ಲೆಲ್ಲಿ ಸಿಗತ್ತೆ ಕೇಳೋ.
बोलो बोलो भाई.
देखो, स्ट्रीट फूड में अ, कचौड़ी जलेबी है। उसके बाद शाम को अ, आपको मिलेगा चाट मिलेगा, काशी चाट, दीना चाट। उसके बाद टुमारो मॉर्निंग में आना यहाँ पे मलइयो खाना या मॉर्निंग मॉर्निंग में ठंडाई पीना, यहाँ से ले जाने में बनारसी साड़ी ले जाना, ठीक है, अपने घर के लिए।
मलई मॉर्निंग. हम्म
और बोटिंग कर लो आप, या कर लिया, let's go.
बोटिंग कर दिया. हाँ, कर लिया.
और स्पेशली टी ट्राई करना या एंड मक्खन टोस्ट, मलाई टोस्ट या।
टी, मक्खन टोस्ट, मलाई टोस्ट, ठीक है. सब और तो दर्शन के लिए अब तो ट्वेंटी फोर आवर्स है ना प्रभु का दर्शन.
हाँ, दर्शन के लिए आप काशी विश्वनाथ जाओ, काल भैरव जाओ, उसके बाद महामृत्युंजय टेम्पल जाओ या
महामृत्युंजय जानकी जानकी टेम्पल.
या या संकट मोचन, राम मंदिर और दुर्गा टेम्पल, ये थ्री एक साइड में, आप वहाँ दर्शन कर लो, बहुत अच्छा है। आप काशी विश्वनाथ चले जाओ, बी एच यू टेम्पल,
अरे वो कहाँ वो घाट है ना?
हाँ, घाट पूरा एटी फोर है,
नहीं, उसमें हरिश्चंद्र घाट और कौन सा
ಏಯ್
मणिकर्णिका या
मणिकर्णिका घाट.
ಪೂಜಾ ಪೂಜಾ that
क्रिमिनेशन प्लेस, वो गंगा आरती
ಗಂಗಾ ಆರತಿ ಕಿತ್ನಾ ಬಜೆ?
गंगा
वो शाम को आपको होगा छः बजे स्टार्ट।
छः बजे स्टार्ट सभी घाट में होता है ना वो?
ಛೇ ಬಜೆ.
नहीं नहीं, वो स्पेशली होता है राजेंद्र प्रसाद घाट, दशाश्वमेध घाट एंड अस्सी घाट।
ಕಿಧರ್ ಸೆ ಅಚ್ಚಾ ಹೈ?
देखो, आपको इवनिंग में देखना है, दशाश्वमेध घाट जाओ और टुमारो मॉर्निंग जाओ फोर ओ क्लॉक अस्सी
ಹಾ,
हाँ, कहाँ पे?
घाट, अस्सी घाट एटी या अस्सी या फोर ओ क्लॉक मॉर्निंग
असली अस्सी अस्सी मॉर्निंग में अच्छा रहता है. फोर ओ क्लॉक में मॉर्निंग फोर ओ क्लॉक चालू होता है.
या मे बी फोर और फोर थर्टी।
ओके, ठीक है भाई, ठीक है, thank you, thank you भाई.
thank you and your good name?
Chandan Yadav, you can tag me also in Instagram.
हाँ,
Yeah, show it to
Okay, that's fine.
देखो.
show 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 this.
ಒಳ್ಳೆ ಪೂರಿ bhaji, ಬನ್ನಿ ಟ್ರೈ ಮಾಡಿ, ಸಖತ್ತಾಗಿದೆ.
This is my page
और बाइक का कुछ सो है
and
ಒಳ್ಳೆ pricing.
तो पूछ सकते।
and also my sari place.
And saree shop.
This is my yeah, this is my page.
कहाँ है, कहाँ है शॉप किधर है?
Okay,
No, I doing only online.
Online में,
online.
This is my number.
Okay, Banaras silk saree ಬೇಕು ಅಂದ್ರೆ ಆರ್ಡರ್ ಮಾಡ್ಕೊಳ್ಳಿ.
ಆನ್ಲೈನ್.
Thank you bhaiya.
Price ಪ್ರೈಸ್ ಪ್ರೈಸ್
ನಮ್
Price starting
ಎಲ್ಲರಿಗೂ
ಎಲ್ಲರಿಗೂ
ಎಲ್ಲರಿಗೂ ಧನ್ಯವಾದ.
ಧನ್ಯವಾದ. Thank you, thank you bye.
thank you, bye. ನೋಡಿ, ಒಂದು ಮಾತಾಡೋದೊಂದು ಬಂದ್ರೆ ಎಲ್ಲದು ಎಷ್ಟೊಂದು ಈಸಿ ಆಗುತ್ತೆ ಅಂದ್ರೆ, ಅಲ್ಲಿ ಪೂರಿ ತಿನ್ಬೇಕಾದ್ರೆ ಒಂದೇ ಒಂದು ಮಾತಾಡ್ಸಿದ್ದು. ಈಗ ನಮಗೆ ಪಾನ್ ಶಾಪಿಗೆ ಕರ್ಕೊ ಬಂದವ್ರೆ, ನೋಡೋಣ ಬನ್ನಿ ಪಾನ್ ಹೆಂಗಿರುತ್ತೆ.
ಎಲ್ರು ಹಿಂಗೆ ಎಲ್ಲ ಕೆಲವೊಬ್ರು ಆಟ್ಲಿದ್ದಾರೆ ಕರ್ಕೊಂಡ್ ಬಂದಾರೆ.
ಹ್ಞೂ, ನಾನು ನಮ್ಮ ಶೆಟ್ಟಿ ಅಂತವರಿಗೆ ಮಾತ್ರ.
ಅವ್ರೇನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಕ್ಯಾಸ್ಟಿಸಮ್ ಅಲ್ಲಿ ಮೂರನೇ ತಲೆಮಾರು
ಹ್ಮ್ hmm
His caste is Chaurasia, so his work is for the pan especially.
ಸದಸ್ಯ ಪಾನ್ ಪಾನ್ದು PAN ಅವ್ರು ಹೇಳುತ್ತೀವಿ. ಇವ್ರು Yadav
And I am Yadav and my work for the milk, no?
Milk.
Yeah, but I am doing separate right now.
नहीं कौन सा है वो चलेगा। कौन कौन सा कौन सा इधर ऐसा कपड़ वाले को क्या है?
Yeah, cup uh, for the uh, sari you, you can say Marwari, Gujarati, uh, they do business.
Banaras sari का Marwari. हाँ, और पूजा करने का Brahman, Pandit Brahman
Brahman, many, many, Mishra, Chaube, Trivedi, Dwivedi, Jha, Upadhyay, uh, Pandey, Aditya Sharma, more than I think twenty-five.
Mishra Mishra Tiwari ಅವ್ರು ಹೇಳೋದು ಮಾಡ. हाँ, Pandey और सब पुरोहित वाला Twenty five.
Yeah, in Varanasi.
वो जल वो सब क्या, वो जलागिरी में वो बॉडी वो सब वो सब कौन सा ये?
वो निषाद डोम आते हैं, डोम.
हाँ, Dome Dome Raja
That is called Dom Raja.
ಅಬ್ಬಾ,
ಮೂರನೇ ಜನರೇಷನ್ ಅಂತೆ ಇಲ್ಲಿ.
हाँ
भाई इधर से टूरिस्ट का ही प्लस पॉइंट है ना,
हाँ.
Tourist.
This this area called Old City.
हाँ, Old city.
हाँ.
ಕ್ರೇಜಿಯಾಗಿ ಮಾಡಿದ್ರು.
ಒಳ್ಳೆ ಪ್ರೆಸೆಂಟೇಶನ್ ಕೊಡ್ತಾರೆ.
Hmm.
ಒಳ್ಳೆ ನೋಡಿ, ವರ್ಕ್ ಜೊತೆಗೆ ಪ್ರೆಸೆಂಟೇಶನ್ ಕೂಡ ಮುಖ್ಯ ಆಗತ್ತೆ.
ಟಾಪಿಂಗ್ಸ್
ಎಷ್ಟು ಸೈಕಾಗಿ ಕಾಣಿಸ್ತಿದೆ ನೋಡಿ.
Face also. Take face also.
ಇನ್ನೊಂದು
Baba, take it.
shop size. Address address
ಹಾ, ಇಸ್ಕೋ ಶೆಟ್ಟಿ.
address by address ಬೋಲೋ आपका. एड्रेस मेरा है भैरवनाथ पीछे भुताई मिली, गोलघर ये जाता है रास्ता भुताई मिली।
ಹಾ,
ಭೂತಾಯಿ ಬಿಲಿ old old.
Behind Kal Bhairav temple.
ಹಾ,
Behind Kal Bhairav temple miss ಮಾಡ್ದೆ ಇಲ್ಲಿಗೆ ಬಂದ್ರೆ ಬಂದು ಬೇಡ ಟೇಸ್ಟ್ ಮಾಡಿ ತಿನ್ ನೋಡ.
Butai Village.
ನಮ್ ಶೆಟ್ರು ತಿಂತೀಯಾರ.
ಇಲ್ಲ
ಹೇಗಿದೆ?
ನಿಜ ಹೇಳ, ಇಲ್ಲ ಒಳ್ಳೆ ಡೆಸರ್ಟ್ ತಿಂದಂಗೆ, ಒಳ್ಳೆ ಟಾಪ್ ಡೆಸರ್ಟ್ ತಿಂದಂಗೆ ಆಗ್ತಿದೆ.
ನಿಜ ಹೇಳು. ನೋಡಿ, ಬೆಂಗಳೂರಲ್ಲಿ ಎಷ್ಟೆಷ್ಟು ಕೊಟ್ಟು ತಿಂತೀವಿ, ಇಲ್ಲಿ ಬರೀ ಒಂದ್ ಬೀಡದಲ್ಲೇ ಈ ತರ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತದೆ. ಬನ್ನಿ.
Hello, welcome back. ಮಧ್ಯಾಹ್ನ ವೀಡಿಯೋ ಮಾಡ್ತಾನೆ ಚಾರ್ಜ್ ಖಾಲಿ ಆಯಿತು. ಜೊತೇಲಿ ನಾವು ಮನೆಗೆ ಬಂದಿದ್ದು, ಸಾರಿ ರೂಮಿಗೆ ಬಂದಿದ್ದು ನಾಲ್ಕು ಗಂಟೆ ಆಯಿತು. ಪ್ಲ್ಯಾನ್ಸ್ ಬೇರೆ ಇತ್ತು, ಫುಡ್ ಸ್ಟ್ರೀಟ್ಗೆ ಹೋಗೋಣ, explore ಮಾಡೋಣ ಅಂತ. ಬಟ್ಟು ಇವತ್ತು ವಾರಣಾಸಿಗೆ ಬಂದಿದ್ದ ಜನ ನಮ್ಮನ್ನೇ ಒಂದು ಬೇರೆ ಪ್ಲ್ಯಾನ್ ಮಾಡಿ ರುಬ್ಬಿ ಬಿಸಾಕ್ಬಿಟ್ರು. ದೇವ್ರ ದರ್ಶನಕ್ಕೆ ನಿಲ್ಲೋಣ ಅನ್ಕೊಂಡ್ವಿ, ಬಟ್ ಆದರೆ ನಾವು ಅಲ್ಲಿ ಯಾರೋ ನಿಂತದನ್ನು ಕೇಳಿದ್ವಿ, ಅಣ್ಣ ಹತ್ತು ಗಂಟೆಗೆ ನಿಂತಿದ್ದೀನಿ, ಮೇ ಬಿ ನಾಳೆ ವಾಪಸ್ ಬರ್ಬೋದು ಅಂದ. ಅಲ್ಲಿಗೆ ನಮ್ಮ ಮೀಟ್ರು ಹಿಂಗೆ ಬಂತು. ಸೊ ಇವಾಗ ಈಗ ಇದು ಮುಗ್ದೋಗಿರುತ್ತೆ ಅನ್ಸುತ್ತಲ್ಲ, ಆರತಿ ಆರತಿನೂ ಮುಗ್ದೋಗಿದೆ. ನಮ್ಮ ಲೈಫಲ್ಲಿ ಏನೂ ಉಳ್ದಿಲ್ಲ. ನಮ್ಮ ಬಾಸ್ ಒಂದು ಬೆಂಕಿಪಟ್ಟಣ ಇಟ್ಕೊಂಡು ಅವ್ರ ಅಕ್ಷಯವರು, ಅದೊಂದೇ ನಮ್ಮ ಹತ್ರ ಇರೋದು. ಹೋಗಿ ಊಟ ಮಾಡ್ಕೊಂಡು ಬಂದು ಇಲ್ಲೇ ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದರೆ ಇವತ್ತಿಂದ ಎಂಡ್ ಮಾಡಿ ಹತ್ತು ಗಂಟೆಗೆ ಕ್ಯೂ ಅಲ್ಲಿ ನಿಲ್ತೀವಿ. ರಾತ್ರಿ ಹತ್ತು ಗಂಟೆಗೆ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ದರ್ಶನ ಸಿಗ್ಬೋದು ಅನಿಸುತ್ತೆ. ಈಗ ನಮ್ಮ ಜೊತೆ ನೀವು ಬನ್ನಿ, ಹೊರಗೆ ಹೋಗೋಣ. ಸಾಗರಲ್ಲಿ ಒಳ್ಳೆ ಊಟ ಮಾಡಿದ್ವಿ. ಬಿಲ್ಲು ಬೇಜಾನ್ ಕಾಸ್ಟ್ಲಿ ಆಯಿತು, ಟೇಸ್ಟು ಓಕೆ ಇಷ್ಟಿತ್ತು. ನೆಕ್ಸ್ಟ್ ನಾವು ಬಂದಿರೋದು ಟೇಸ್ಟ್ ಆಫ್ ಸೌತ್ ಇಂಡಿಯನ್ ಅನ್ನೋ ಒಂದು ಐಸ್ ಕ್ರೀಮ್ ತಿನ್ನಕ್ಕೆ ಬಂದಿದ್ದೀವಿ. ನೋಡೋಣ ಅದೇಗಿರತ್ತೆ ಅಂತ. ಆದರೂ ಉತ್ತರ ಪ್ರದೇಶ ಮೇಲೆ ಲವ್ ಆಗಿದೆ, ಸಖತ್ತಾಗಿದೆ ಪ್ಲೇಸ್ ಮಾತ್ರ. When we have V I P power, ದರ್ಶನ ಟೇಕ್ ಫಾರ್ಟಿ ಮಿನಿಟ್ಸ್ ಅಷ್ಟೇ. ಕ್ಯೂ ಅಲ್ಲಿ ಬಂದರೆ ಹನ್ನೆರಡು ಅವರ್ ಬೇಕು ದರ್ಶನಕ್ಕೆ, ಆದರೆ ವಿ ಐ ಪಿ ಪವರ್ ಇದ್ದರೆ ಮೂವತ್ತೇ ನಿಮಿಷ ಅಷ್ಟೇ.
ಹಾಗೆ ನಿಮಗೆ ಏನಾದ್ರು ಬೇಕು ಅಂದ್ರೆ ವಿ I P ಒಬ್ಬ ನಂಬರ್ ಕೊಟ್ಟಿದ್ದೀನಿ.
ಬೇಕು ಅಂದರೆ ಹ್ಞೂ ಕಣ. ಮಧ್ಯರಾತ್ರಿ ಒಂದೂವರೆಯಲ್ಲಿ ಕಾಶಿಲಿ ನಿಂತ್ಕೊಂಡು ಹೇಳ್ತೀನಿ, ಆರ್ ಸಿ ಬಿ ಈ ಸಲ ಕಪ್ ನಮ್ದೆ ಅಷ್ಟೇ. ಪೀಸ್.